ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಬ್ಬದ ಹಾರ್ದಿಕ ಶುಭ.
ಪ್ರತಿ ವರ್ಷ ನಾವು ಸಂಕ್ರಾಂತಿ ಹಬ್ಬ ಆಚರಿಸ್ತಾ ಬಂದಿದ್ದೇವೆ ಹೋಟೆಲ್ ನಳಪಾಕದಲ್ಲಿ. ಕಳೆದ ಆ, ಎಂಟು ಒಂಬತ್ತು ವರ್ಷದಿಂದ ಈಗ ಮಾಡ್ತಾ ಬಂದಿದ್ದೇವೆ. ಆ, ನಮ್ಮ ಹಳ್ಳಿ ಸೊಗಡು, ಹಳ್ಳಿ ಪದ್ಧತಿ ಸಿಟಿ ಜನಗಳಿಗೆ ಗೊತ್ತಾಗ್ಲಿ, ಅರಿವಾಗ್ಲಿ ಅನ್ನೋ ಉದ್ದೇಶದಿಂದ ಆ, ಈ ಎಲ್ಲ ಈಗಿನ ಲೇಟೆಸ್ಟ್ ಟ್ರೆಂಡ್ ಎಲ್ಲ ಹೈಜೆನಿಕ್ ಹೈಜೆನಿಕ್ ಬದಲು ಈ ಪಿಜ್ಜಾ, ಬರ್ಗರ್ ಅಂತ ಆ, ಹೋಗ್ತಾ ಇದ್ದಾರೆ. ಸೊ ಬಟ್ ಈ ತರದ್ದು ಹಿರಿಯರು ಮಾಡಿರುವಂತ ತಿಂಡಿ ತಿನಿಸುಗಳು, ಸಿಹಿ ಪದಾರ್ಥಗಳು ಯಾರಿಗೂ ಗೊತ್ತಿರೋದಿಲ್ಲ. ಇದನ್ನ ನಾವು ಪ್ರತಿ ವರ್ಷ ಎಲ್ರಿಗೂ ಗೊತ್ತು ಮಾಡೋ ಗೊತ್ತು ಮಾಡ್ತಾ ಇದ್ದೇವೆ. ಸೊ ಅದರಿಂದ ಎಲ್ಲರೂ ಖುಷಿಯಾಗಿ ಬರ್ತಾ ಇದ್ದಾರೆ ಜನ. ಆ,
ಅದರಲ್ಲೂ ನಾರ್ತ್ ಕರ್ನಾಟಕ ಊಟ ತುಂಬಾನೇ ವಿಶೇಷ. ಇಲ್ಲಿ ರೊಟ್ಟಿ ಆಗಿರ್ಲಿ, ಮತ್ತೆ ಹೋಳಿಗೆ ಆಗಿರ್ಲಿ, ಆ ಮಿರ್ಚಿ ಬಜ್ಜಿ ಆಗಿರ್ಲಿ, ಎಲ್ಲದೂ ತುಂಬಾನೇ ಚೆನ್ನಾಗಿರುತ್ತೆ ಎಲ್ಲಾ ಐಟಮ್ಸ್. ಅದಕ್ಕೆ ಜನರ ಪ್ರತಿಕ್ರಿಯೆ ಹೇಗ್ ಬರ್ತಾ ಇದೆ ಅಂದ್ರೆ, ಎಸ್ಪೆಷಲಿ ಈ ಹಬ್ಬದ ಟೈಮಲ್ಲಿ ಕೂಡ ವಿಶೇಷವಾದ ಒಂದು ಭೋಜನ ಇದೆ. ಸೊ ಅದಕ್ಕೆ ಜನರ ರೆಸ್ಪಾನ್ಸ್ ಹೇಗಿದೆ?
ಕೆಲವೊಬ್ರು ಚೆನ್ನಾಗಿದೆ ಅದು. ಕೆಲವೊಬ್ರು ಏನ್ ಹೇಳ್ತಾರೆ, ಮನೆ ಊಟ ಮನೆಯಲ್ಲಿ ನಾನು ಮಾಡೋದ್ಲಿಲ್ಲ ಅಂದ್ರೆ ಇಲ್ಲಿ ಮನೆಯಲ್ಲೇ ಊಟ ಮಾಡ್ದಂಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೋಗ್ತಾರೆ. ಆ ಈಗ ಕೆಲವೊಂದು ಐಟಮ್ ಮಾಡಕ್ ಆಗಲ್ಲ, ಹಂಗಾಗಿ ಇಲ್ಲಿ ನಮ್ಮಲ್ಲಿ ಬಂದು ಊಟ ಮಾಡಿ ಸಂಭ್ರಮಿಸಿ ಖುಷಿಯಾಗಿ ಹೇಳಿ ಹೋಗ್ತಾರೆ, ಚೆನ್ನಾಗಿದೆ ಊಟ, ಚೆನ್ನಾಗಿದೆ, ಹಬ್ಬದ ಊಟನೇ ಆಯ್ತು ನಮ್ದು ಅಂತ ಹೇಳ್ಬಿಟ್ಟು ಹೋಗ್ತಾರೆ.
ಹೌದು.
ಇವತ್ತು vande Karnataka ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡಿದ್ರಲ್ಲ, ಈ ಕಾರ್ಯಕ್ರಮದ ಬಗ್ಗೆ ಹೇಳಿ.
vande Karnataka ನಾನು ಬೇಸಿಕಲಿ ನಾನು ಲಾಸ್ಟ್ ತರ್ಟಿ ಫೈವ್ ಇಯರ್ಸ್ ಇಂದ ನಾನು ಮೀಡಿಯಾದಲ್ಲಿ ವರ್ಕ್ ಮಾಡಿ ಬಂದಿದ್ದು. ಸೊ ಲಾಸ್ಟ್ ಒನ್ ಇಯರ್ ಇಂದ ನಾವು ಸ್ಟಾರ್ಟ್ ಮಾಡಿದ್ವಿ vande Karnataka ಅಂತ. ಇದು ಆಲ್ ಕರ್ನಾಟಕ ಎಲ್ಲ ಸ್ಟೇಟ್ ಲೈಬ್ರರಿ ಹೋಗ್ತದೆ, ಗೌರ್ಮೆಂಟ್ ಆಫೀಸರ್ಸು, ಕಾರ್ಪೊರೇಟ್ ಆಫೀಸರ್ಸು, ಎಲ್ಲ ಮಿನಿಸ್ಟರ್ಸು, ಎಮ್ ಎಲ್ ಎಸು, ಇವನ್ ವಿಧಾನಸೌಧ, ವಿಕಾಸಸೌಧ, ಇವನ್ ನಮ್ಮ ಹೋಟ್ಲಿಗೆ ಬರೋ customers around five hundred walk in customers ಇದ್ದಾರೆ ಎವ್ರಿ ಡೇ. ಅವ್ರಿಗೂ ಎಲ್ಲ ನಾವು ಸಬ್ಸ್ಕ್ರೈಬ್ ಮಾಡಿ ಟ್ರೈ ಮಾಡ್ತಾ ಇದ್ದೀವಿ. ಇವನ್ ಸುಮಾರು ಜನ ಎಲ್ಲ ಪರ್ಚೇಸ್ ಮಾಡಿ ತಗೋತಾ ಇದ್ದಾರೆ. ಇವನ್ ಆನ್ಲೈನ್ ಕೂಡ ಎವ್ರಿ ಡೇ ಅಪ್ಡೇಟ್ ಆಗ್ತಾ ಇದೆ vande Karnataka. ಇವತ್ತಿನ ಹಬ್ಬದ ಸಿಹಿ ರುಚಿಗಾಗಿ ನಾವು ಸುಮಾರು ಜನ ಸೆಲೆಬ್ರಿಟೀಸ್ಗೆ ಇನ್ವೈಟ್ ಮಾಡಿದ್ವಿ. ಲೈಕ್ ತಾರಾ ಅನುರಾಧ ಮೇಡಮ್ ಬಂದಿದ್ರು, ಮತ್ತೆ ಇವರು ಸುಭಾಷ್ ಆಡಿ ಅವರು ಬಂದಿದ್ರು, ಉಪ ಲೋಕಾಯುಕ್ತ, ಆ, ಮತ್ತೆ ಇವರು ಶೆಣೈ ಅವರು ಬಂದಿದ್ರು, ಪ್ರೆಸ್ ಕ್ಲಬ್ ಪ್ರೆಸಿಡೆಂಟು. ಮತ್ತೆ ಸುಮಾರು ಜನ ಆರ್ಟಿಸ್ಟ್ ಬಂದಿದ್ರು, ಜೂನಿಯರ್ ರಾಜ್ಕುಮಾರ್, ಜೂನಿಯರ್ ವಿಷ್ಣುವರ್ಧನ್. ಆ, ತುಂಬಾ ಒಂಥರ ಎಂಟರ್ಟೈನ್ಮೆಂಟ್ ಇತ್ತು. ಎಲ್ಲರೂ ಖುಷಿ ಪಟ್ಟರು ನೋಡ್ಬಿಟ್ಟು, ಎಲ್ಲರೂ ಎಂಜಾಯ್ ಮಾಡಿದ್ರು. ಸಮಸ್ತ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಮಸ್ತ ಜನತೆಗೆ ಹಬ್ಬದ ಹಾರ್ದಿಕ ಶುಭಾಶಯಗಳು.